ಐದು ಗ್ಯಾರಂಟಿಗಳಿಂದ ಅನುಕೂಲ ಆಗಿದೆ, ಎಲ್ಲ ಫ್ರೀ ಬರ್ತಾ ಇದೆ. DK Shivakumar, Siddaramaiah ಅವರಿಗೆ.
Really we need to thank you each and every persons. So thank you very much.
ಸಿದ್ದರಾಮಯ್ಯ ನಮಸ್ಕಾರ, ಎಲ್ಲ ಫ್ರೀ ಮಾಡಿಕೊಟ್ಟಿದ್ದಾರೆ.
ಕಾಂಗ್ರೆಸ್ನಿಂದ ತುಂಬ ಅನುಕೂಲ ಆಗಿದೆ, ಒಳ್ಳೇದು ಮಾಡಿದ್ದಾರೆ.
ನಮಸ್ಕಾರ. ಕರ್ನಾಟಕ ರಾಜ್ಯಕ್ಕೆ ತಮ್ಮೆಲ್ಲರ ಆಶೀರ್ವಾದದಿಂದ ಹೊಸ ಬೆಳಕನ್ನು ತಂದಿದ್ದೀರಿ. ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮ ಸೇವೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ.
ರಾಜ್ಯದ ಮುಖ್ಯಮಂತ್ರಿಯಾಗಿ ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ನಾನು DK Shivakumar ಎಂಬ ಹೆಸರು ನಾನು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ನಾನು ಪ್ರಮಾಣ ಮಾಡುತ್ತೇನೆ, ಶ್ರದ್ಧಾಪೂರ್ವಕವಾಗಿ ದೃಢೀಕರಣ ಮಾಡುತ್ತೇನೆ.
government congress ಒಂದು ವರ್ಷ ಆಯಿತು, ಅನುಕೂಲ ಆಗ್ತೈತೆ ನಮ್ಗೆ ಎಲ್ಲಕ್ಕೆ.
ಕಾಂಗ್ರೆಸ್ ಸರ್ಕಾರ ಮುಂದೆ ಬಂದರೆ ಇನ್ನೂ ಅನುಕೂಲ ಆಗ್ತೈತೆ.
ಈ government ಬಂದು ಒಂದು ವರ್ಷ ಆಯಿತು, ಆವಾಗಿಂದ ನಮಗೆ ತುಂಬಾ ಅನುಕೂಲ ಆಗ್ತಿದೆ, ತುಂಬ ಖುಷಿಯಾಗಿದ್ದೀವಿ.
ಈ ವರ್ಷದಲ್ಲಿ ಭಾಳ ಒಳ್ಳೇದು ಮಾಡಿದ್ದಾರೆ ಅವರು. ಅವರೇ ಇರಬೇಕು, ಅವರೇ ಬರಬೇಕಂತ.
ಒಂದು ವರ್ಷದಲ್ಲೇ ನಾವೇನು 5 ಗ್ಯಾರಂಟಿಯನ್ನು ಕೊಟ್ಟು ಆ ಮಾತನ್ನು ಉಳಿಸ್ಕೊಂಡಿದ್ದೇವೆ. ಬಸವಣ್ಣನ ನಾಡಿಗೆ ಗೌರವವನ್ನು ತಂದಿದ್ದೇವೆ. ನಮ್ಮ ಕರ್ನಾಟಕ ರಾಜ್ಯ ಶಾಂತಿಯ ತೋಟ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ವರ್ಗದ ಜನರನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಒಂದು ವರ್ಷದ ಸಾಧನೆ ನಿಮ್ಮೆಲ್ಲರ ಆಶೀರ್ವಾದದಿಂದ. ನಿಮ್ಮ ಆಶೀರ್ವಾದ ನಮಗೆ ಶ್ರೀರಕ್ಷೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಧನ್ಯವಾದಗಳು, ಎಲ್ಲ ಅನುಕೂಲವಾಗಿದೆ.
ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಅವತ್ತಿಂದ ಇವತ್ತವರೆಗೂ ಎಲ್ಲ ಅನುಕೂಲ ಮಾಡಿ ಕೊಡ್ತಾ ಇದೆ.
ನಾವು ಕಷ್ಟದಲ್ಲಿ ಇದ್ದಾಗ ನಮಗೆ ತುಂಬ ಸಹಾಯ ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ ಸರ್ಕಾರ.
ನಮ್ಮ DK Shivakumar ಸಾಹೇಬ್ರು ಆಗಿರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರು ಆಗಿರ್ಬೋದು, ಅವರಿಂದ ತುಂಬ ನಮಗೆ ಹೆಲ್ಪ್ ಆಗಿದೆ.
ಕಾಂಗ್ರೆಸ್ ಬಂದು ಒಂದು ವರ್ಷ ಆಯಿತು, ನಮಗೆಲ್ಲ ಅನುಕೂಲ ಆಯಿತು.
ಕಾಂಗ್ರೆಸ್ ಬಂದ ಮೇಲೆ ನಮ್ಗೆ ಯಾವ ಒಂದು ತೊಂದರೆನೂ ಇಲ್ಲ, ತುಂಬ ಅನುಕೂಲವಾಗಿ ಇದೆ ರೀ.
ತುಂಬ ಅನುಕೂಲ ಐತೆ ಗೌರ್ಮೆಂಟ್ನಿಂದ.
congress government ಬಂದು ಒಂದು ವರ್ಷ ಆಗಿದೆ, ಬಂದು ಹೆಣ್ಮಕ್ಳಿಗೆ ತುಂಬ ಅನುಕೂಲವಾಗಿದೆ.
ಸಿದ್ದರಾಮಯ್ಯ ಆಗಿರ್ಬೋದು, DK Shivakumar sir ಆಗಿರ್ಬೋದು, ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೀವಿ ನಾವು.
ಕಾಂಗ್ರೆಸ್ ಸರ್ಕಾರ ಯಾವಾಗ ಬಂತು ಆವಾಗಲಿಂದ ನಮಗೆ ತುಂಬಾನೇ ಅನುಕೂಲ ಆಗ್ತಾ ಇದೆ. ಸಿದ್ದರಾಮಯ್ಯಗೆ, DKಸಿಗೆ ಎಲ್ಲರಿಗೂ ಧನ್ಯವಾದಗಳು.
ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ನಿಮ್ಮ ಸಹಕಾರ, ನಿಮ್ಮ ಸಮಸ್ಯೆಗೆ ನಾವೇ ಪರಿಹಾರ.